Hi, good morning. ಇವತ್ತು ಬೆಳಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Hi friends, Swetha Raghu YouTube ಚಾನಲ್ಗೆ welcome. ಇವತ್ತು ನಾನು ಬೆಳಗಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ದಿನ ಎಲ್ಲ ಹೇಗಿರುತ್ತೆ ಅಂತ ನೋಡ್ಕೊಂಬರ್ತೀನಿ. ಎಲ್ಲೋಗ್ತೀವಿ ಅಂತ ತೋರಿಸ್ತೀನಿ ವ್ಲಾಗಲ್ಲಿ. ತಿಂಡಿ ಎಲ್ಲ ತಿನ್ಕೊಂಡು ಈಗ ನಾವು ರೆಡಿಯಾಗಿದ್ದೀವಿ. ರೆಡಿಯಾಗಿ ಹೊರಟಿದ್ದೀವಿ. ಎಲ್ಲಿಗಪ್ಪ ಅಂತ ಅಂದರೆ ಬನ್ನಿ ತೋರಿಸ್ತೀನಿ. ಹೋಗ್ತಾ ಹೋಗ್ತಾ ಹೇಳ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಅಂತ. ನಾನು ನಮ್ಮ ಮನೆಯವ್ರ ಗಾಡಿಯಲ್ಲಿ ಹೋಗ್ತಿದ್ವಿ. ನನ್ನ ಮಕ್ಕಳು ಮತ್ತು ನನ್ನ ತಮ್ಮ ಎಲ್ಲ ಒಂದು ಗಾಡಿಯಲ್ಲಿ ಬರ್ತಿದ್ದಾರೆ. ನೋಡಿ, ನಾವು ಆಹಾರ ಮೇಳಕ್ಕೆ ಬಂದಿದ್ದೀವಿ. ಇಲ್ಲಿ ಆರ್ಚ್ ಹತ್ರ ನಾವು ಒಂದು ಫೋಟೋ ಹೊಡ್ಕೋತಾ ಇದ್ವಿ ಆಹಾರ ಮೇಳ ಅದು. ನೋಡಿ, ಆಹಾರ ಮೇಳ ಲಾಸ್ಟ್ 5ನೇ ತಾರೀಕು ಅಂತ ಗೊತ್ತಾಯಿತು. ಹಾಗಾಗಿ ಇನ್ನೂ ಟೈಮ್ ಇದೆಯಲ್ವಾ ಅಂತ ಮತ್ತೆ ಇನ್ನೊಮ್ಮೆ ನನ್ನ ತಮ್ಮನ ಕರ್ಕೊಂಡು ಬಂದಿದ್ವಿ. ಹೋದ್ ಸತಿ ಬಂದಾಗ ನಾವು ಸಂಜೆ ಬಂದಿದ್ವಿ, ಹಾಗಾಗಿ ಸಖತ್ ರಶ್ ಇತ್ತು. ನಿಲ್ಲಕ್ಕೆ ಕೂಡ ತಿನ್ನೋಕ್ಕೆ ಕೂಡ ಜಾಗ ಇರಲಿಲ್ಲ. ಹಾಗಾಗಿ ನಾವು ಈ ಸತಿ ಮಧ್ಯಾಹ್ನ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ವಿ. ನೋಡಿ, ಮಧ್ಯಾಹ್ನ ಅಷ್ಟೊಂದೇನು ರಶ್ ಇಲ್ಲ, ಖಾಲಿ ಖಾಲಿ ಇದೆ. ನೋಡಿ, ಇಲ್ಲಿ ಮಕ್ಕಳು ಆಟ ಆಡೋದಕ್ಕೆ ಸುಮಾರು ಗೇಮ್ಸ್ಗಳಿದ್ದು. ಆಹಾರ ಮೇಳದಲ್ಲಿ ಊಟ ಮಾಡೋದಕ್ಕೆ ಅಂತ ಅಲ್ಲ, ಜೊತೆಗೆ ಮಕ್ಕಳೆಲ್ಲ ಆಟ ಆಡೋದಕ್ಕೋಸ್ಕರನೂ ಗೇಮ್ಸ್ ಎಲ್ಲ ಹಾಕಿದ್ರು. ನೋಡಿ, ಈ ಏರಿಯಾದಲ್ಲಿ ಬರೀ ಡೆಸರ್ಟ್ಸು ಮತ್ತು ಸ್ವೀಟ್ಸ್ ಆ ಥರದ್ದು ತುಂಬ ಚೆನ್ನಾಗಿರುತ್ತೆ. ಈ ಡೆಸರ್ಟ್ಸು ಮತ್ತು ಈ ಗಿಣ್ಣು, ಆಮೇಲೆ ಈ ಡೋನಟ್ಸ್ ಎಲ್ಲ ಸಿಗುತ್ತಲ್ಲ, ಐಸ್ ಕ್ರೀಮ್ಸು, ಜ್ಯೂಸಸ್ಸು ಎಲ್ಲ ಆ ಥರದ್ದು ಈ ಕಡೆ ಮಾತ್ರ ಮಧ್ಯದಲ್ಲಿ ಇಟ್ಟಿದ್ದರು. ಸುಮಾರು ಅಂಗಡಿಗಳಿದ್ವು. ಮತ್ತು ಈ ವೆಜ್ ಕೌಂಟರ್ಸೇ ಬೇರೆ ಕಡೆ ಇತ್ತು, ನಾನ್ ವೆಜ್ ಕೌಂಟರ್ಸೇ ಬೇರೆ ಕಡೆ ಇತ್ತು. ಸಖತ್ ಅಂಗಡಿಗಳಿದ್ವು ಮತ್ತು ತುಂಬ ಜನ. ಮತ್ತು ಏನಂದರೆ ಫುಲ್ ಒಂದು ಟೋಟಲ್ 150 ಹತ್ತತ್ರ 140 ಸ್ಟಾಲ್ಸ್ ಇತ್ತು. ತುಂಬ ಚೆನ್ನಾಗಿದೆ. ಮಹಾರಾಜ ಗ್ರೌಂಡಲ್ಲಿ ತುಂಬ ಸ್ಪೇಷಿಯಸ್ ಆಗಿರುತ್ತೆ ಮತ್ತು ದೊಡ್ಡದಾಗಿರುತ್ತಲ್ವ, ಹಾಗಾಗಿ ಇದು ಬೆಸ್ಟ್ ಗ್ರೌಂಡು ಆಹಾರ ಮೇಳಕ್ಕೆ. ನೋಡಿ, ಈ ಕಡೆ ಎಲ್ಲ ನಾನ್ ವೆಜ್ ಕೌಂಟರ್ಸು ಎಲ್ಲ ಕಾಂಬೋ ಆಫರಲ್ಲಿ ಕೊಟ್ಟಿದ್ದರು. ಒಂದೊಂದು ಬಿರಿಯಾನಿನೂ ಮಟನ್, ಚಿಕನ್ ಎಲ್ಲದರಲ್ಲೂ ಕಾಂಬೋ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಕೆಲವುದ್ರಲ್ಲಿ ಚೆನ್ನಾಗಿತ್ತು, ಕೆಲವುದ್ರಲ್ಲಿ ಚೆನ್ನಾಗಿರಲಿಲ್ಲ. ಸುಮಾರು ಕಡೆ ಟ್ರೈ ಮಾಡಿದ್ವಿ ಕಾಂಬೋ ಬಿರಿಯಾನಿನ. ಕಬಾಬ್ ಕೊಟ್ಟಿದ್ರಲ್ವ, ಅದೆಲ್ಲ ಚೆನ್ನಾಗಿತ್ತು. ಎಗ್ ಕೊಟ್ಟಿರೋದು, ಕೆಲವು ಫುಡ್ ಚೆನ್ನಾಗಿತ್ತು. ಚೆನ್ನಾಗಿರೋದು ನನ್ನನ್ನು ನಾನು ಫೋಟೋ ಹೊಡ್ಕೊಂಡು ಹಾಕಿದ್ದೀನಿ ವ್ಲಾಗಲ್ಲಿ. ನಾವು ಫಸ್ಟು ಒಂದು ಇದಕ್ಕೆ ಬಂದ್ವಿ, ಟೇಸ್ಟ್ ಮಾಡೋಣ ಅಂತೇಳ್ಬಿಟ್ಟು. ಅದು ಮಂಡಿಪೇಟೆ ಬಿರಿಯಾನಿ ಅಂತ ಅಂತೆ, ತುಂಬ ಚೆನ್ನಾಗಿತ್ತು. ಒಂದು ಎಗ್ಗು, ಚಿಲ್ಲಿ ಚಿಕನ್ನು ಮತ್ತು ಬಿರಿಯಾನಿ ಇಷ್ಟು ಕಾಂಬೋ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಯಾವುದೋ ಮರಾಠ ಮೆಸ್ ಏನೋ ತೊಗೊಂಡು ಬಂದಿದ್ದರು. ಅಲ್ಲೇ ಫಿಶ್ ಟ್ರೈ ಮಾಡಿದ್ವಿ. ಫಿಶ್ ಅಂತೂ ಸಖತ್ತಾಗಿತ್ತು.
ತುಂಬ ಚೆನ್ನಾಗಿತ್ತು ಫಿಶ್ಶು. ನೋಡಿ, ಅಟ್ ಲಾಸ್ಟ್ ಇದೊಂದು ಜ್ಯೂಸನ್ನ ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಇದು ಗ್ರೇಪ್ ಜ್ಯೂಸ್ ಅಂತೆ. ಇದು ವೈಟ್ ಕಲರಲ್ಲಿರೋದು ಎಳ್ನೀರಂತೆ. ತುಂಬ ಚೆನ್ನಾಗಿತ್ತು. ಎಳ್ನೀರಿಗಿಂತ ನನಗೆ ಗ್ರೇಪ್ ಜ್ಯೂಸ್ ತುಂಬ ಇಷ್ಟ ಆಯಿತು. ಅಟ್ ಲಾಸ್ಟ್ ಐಸ್ ಕ್ರೀಮ್ ತೊಗೊಂಡು ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿತ್ತು. ಇದು ನಂದಿನಿ ಬ್ರ್ಯಾಂಡ್ದು, 20 ರುಪೀಸ್ ಅಷ್ಟೇ. 100 ml ice cream ಅದು ತುಂಬ ಚೆನ್ನಾಗಿತ್ತು. ನೋಡಿ, ಫುಡ್ಡೆಲ್ಲ ಟ್ರೈ ಮಾಡಿಬಿಟ್ಟು ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಲ್ಲೇ ಚೇರ್ಸ್ ಎಲ್ಲ ಹಾಕಿದ್ರು. ಹಾಗಾಗಿ ಕುತ್ಕೊಂಡು ಎಲ್ಲ ರೆಸ್ಟ್ ಮಾಡ್ತಾಯಿದ್ವಿ. ಆಗ ನನ್ನ ಮಗ ಫೋಟೋ ವೀಡಿಯೋ ಮಾಡ್ಕೊಂಡಿದ್ದಾನೆ. ನೋಡಿ, ಮಕ್ಕಳೆಲ್ಲ ಗೇಮ್ ಆಡ್ತಾಯಿದ್ರು. ಮನೆಗೆ ಬಂದು ಎಲ್ಲ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಸಂಜೆ ಮತ್ತೆ ಹೊರಟಿದ್ದೀವಿ. ಎಲ್ಲಿಗಪ್ಪ ಅಂತಂದರೆ ಎಲ್ಲ ಕಾಂತಾರಕ್ಕೆ ಟಿಕೆಟ್ ಬುಕ್ ಮಾಡಿದರು ನೈಟ್ 10:30ಗೆ. ಸುಮಾರು ದಿನ ಆದಮೇಲೆ ನಾವು ಫಿಲಮ್ಗೆ ಹೋಗ್ತಾಯಿದ್ವಿ. ಅದು ನೈಟ್ ಶೋ, ಟ್ರಾಫಿಕ್ ಇರುತ್ತೆ ಅಂತ ಬೇಗ ಬಂದಿದ್ವಿ. ಇನ್ನು ಟೈಮ್ ಇತ್ತಲ್ವ ಅಂತ ಹಾಗೆ ಲೈಟಿಂಗ್ಸ್ ಹಾಕಿದ್ರಲ್ವ, ಒಂದು ವಾಕ್ ಹೋಗಿ ಬರೋಣ ಅಂತ ಬಂದಿದ್ವಿ. ಈಗ ನಾವು ಫಿಲಮ್ ಥಿಯೇಟ್ರಿಗೆ ಹೋಗಿದ್ದೀವಿ. ನೋಡಿ, ತುಂಬ ಚೆನ್ನಾಗಿದೆ ಫಿಲಮ್ ಮಾತ್ರ. ನನ್ನ ಮಕ್ಕಳು ಎಲ್ಲಿ ಮಲ್ಕೊಂಡು ಬಿಡ್ತಾರೋ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಹೆಂಗೆ ಕೂತಿದ್ದಾಳೆ ನೋಡಿ ನನ್ನ ಮಗಳು. ನೋಡಿ, 12:30 ಆಗಿದೆ, ಆದ್ರೂ ಹಿಂಗೆ ಕೂತಿದ್ದಾಳೆ ನನ್ನ ಮಗಳು. ನೋಡಿ, ಇವಾಗ ಜ್ಯೂಸು ಮತ್ತು ಪಾಪ್ಕಾರ್ನ್ ಎಲ್ಲ ತೊಗೊಂಡು ಬಂದರು, ತಿಂತಾಯಿದ್ದೀವಿ. ನನ್ನ ಮಗಳು ನೋಡಿ, ಮಮ್ಮಿ ನಂದೊಂದು ಫೋಟೋ ತೆಗೀರಿ ಅಂತ ಹೇಳ್ಬಿಟ್ಟು ತೆಗೆಸ್ಕೊತಾ ಇದ್ದಾಳೆ. 12:30 ಆದ್ರೂ ಎದ್ದಿದ್ಲು. ಲಾಸ್ಟಲ್ಲಿ ನೋಡಿ ನೋಡ್ತಾ ಹಾಗೆ ಮಲ್ಕೊಂಡ್ಬಿಟ್ಲು. ನಮ್ಮೆಲ್ರಿಗೂ ಫಿಲಮ್ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು ಫಿಲಮ್ ಮಾತ್ರ. ನೋಡಿ, ಎಲ್ಲ ಆನ್ the way ಈಗ ಮನೆಗೆ ಹೊರಟಿದ್ದೀವಿ. ಆಲ್ರೆಡಿ ಲೇಟ್ ನೈಟ್ ಆಗಿಬಿಟ್ಟಿದೆ. ಹಾಗೆ ಲೈಟಿಂಗ್ದು ಫೋಟೋ ಹೊಡ್ಕೊಂಡಿದ್ನಲ್ಲ, ಅದನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮಾರನೇ ದಿನ ನಾವು ಮಧ್ಯಾಹ್ನ ಹೊರಗಡೆ ಹೊರಟಿದ್ವಿ. ಹೊರಗಡೆ ಎಲ್ಲಿ ಅಂತ ಅಂದರೆ ಈಗ KRSಗೆಲ್ಲ ಹೋಗಿ ಬರೋಣ ಅಂತ ಹೊರಟಿದ್ವಿ. ನೋಡಿ, ನನ್ನ ಮಗಳು ಆಲ್ರೆಡಿ ರೆಡಿಯಾಗಿ ಮುಂದ್ಗಡೆ ಕೂತ್ಬಿಟ್ಟಿದ್ದಾಳೆ. ನನ್ನ ಮಗ, ನನ್ನ ತಮ್ಮ ಎಲ್ಲ ಹಿಂದ್ಗಡೆ ಕೂತಿದ್ದಾನೆ. ನಮ್ಮ ಮನೆಯವ್ರು ಗಾಡಿ ಓಡಿಸ್ತಾ ಇದ್ದಾರೆ. ನೋಡಿ, ಎಲ್ಲೆಲ್ಲೂ ಜನ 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 ಅಂದರೆ ಜನ. ನೋಡಿ, KRSಗೆ ಹೋಗೋ ರೋಡಲ್ಲಿ ಎಷ್ಟು ಗ್ರೀನರೀಸ್ ಇದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಹಸಿರು ನೋಡೋದಕ್ಕೆ ಒಂಥರ ಖುಷಿ. ಆ ಹಳ್ಳಿ ವಾತಾವರಣಗಳೆಲ್ಲ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹೋಗ್ತಾ ಇದ್ದೀವಿ. ನೋಡಿ, ಈಗ ನಾವು KRSಗೆ ಹೋಗಬೇಕು ಅಂತ ಹೊರಟಿದ್ವಲ್ಲ, ಏನು ಸಖತ್ತು ಜನ ಅಂದರೆ ಜನ. ಮತ್ತು ನೋಡಿ ಎಷ್ಟು ವೆಹಿಕಲ್ಸು. ಹಾಗಾಗಿ ನಾವು ಅಲ್ಲಿ ಹೋಗಲಿಲ್ಲ, ವಾಪಸ್ ರಿಟರ್ನ್ ಆಗ್ತಾಯಿದ್ದೀವಿ. ಅಲ್ಲಿಂದ KRS back water at least ಹೋಗೋಣ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ವೆಹಿಕಲ್ಸ್ ಗೊತ್ತಾ, ಯಪ್ಪ ಜನ ಜನ ಅಂದರೆ ಜನ, ಯಾವಾಗ ಹೋಗಿ ಯಾವಾಗ ಬರೋದು. ಹಾಗಾಗಿ ಅಲ್ಲೂ ಬಿಡಲಿಲ್ಲ KRS back ವಾಟ್ರಲ್ಲಿ. ನಾವು ಅದಕ್ಕೆ ಸಾಗರಕಟ್ಟೆ ಡ್ಯಾಮ್ ಹತ್ರ ಬಂದ್ವಿ. ಇಲ್ಲಿ ನೋಡಿ, ಈ ಕಡೆ ಒಂದು ಕಡೆ ಟ್ರೈನು, ಮಧ್ಯದಲ್ಲಿ ಬ್ರಿಡ್ಜು, ಮತ್ತು ಈ ಕಡೆ ನೋಡಿದ್ರೆ ನೀರು. ತುಂಬ ಚೆನ್ನಾಗಿದೆ ಇದು ನೋಡೋಕ್ಕೆ.
ಹೊರಡಬೇಕಾದ್ರೇ ಟ್ರೈನ್ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ಆ ವ್ಯೂ. ಒಂದು ಕಡೆ ಟ್ರೈನು, ಒಂದು ಕಡೆ ನಮ್ಮ ಕಾರು, ಮಧ್ಯದಲ್ಲಿ ಈ ಕಡೆ ನೋಡಿದ್ರೆ ನೀರು ಫುಲ್ಲು. ನೋಡಿ, ಇದು KRS water ತುಂಬ ಚೆನ್ನಾಗಿದೆ. ಎಷ್ಟು ಎಷ್ಟು ಉದ್ದಕ್ಕೂ ನೀರು ಗೊತ್ತಾ. ನೋಡಿ, ಅಲ್ಲಿಂದ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಾವು ಆನ್ the way ಹೋಟೆಲ್ಗೆ ಹೋದ್ವಿ. ಉಡುಪಿ ಗ್ರ್ಯಾಂಡ್ ಹೋಟೆಲ್ಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಟೀ ಇಲ್ಲ ಕಾಫಿ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ನೋಡಿ, ಹೋಟೆಲ್ಗೆಲ್ಲ ಬಂದು ಕೂತ್ಕೊಂಡಿದ್ದೀವಿ. ಈಗ ಸ್ನ್ಯಾಕ್ಸ್ ಏನಾದರೂ ತೊಗೊಳ್ಳೋಣ ಅಂತೇಳ್ಬಿಟ್ಟು ಗೋಬಿ ಆರ್ಡ್ರ್ ಮಾಡಿದ್ವಿ. ನೋಡಿ, ಎಲ್ಲ ಕಾಫಿ ತೊಗೊಂಡು ಕಾಫಿ ಕುಡ್ಕೊಂಡ್ವಿ. ಕಾಫಿ ತುಂಬ ಚೆನ್ನಾಗಿತ್ತು. ಆದರೆ ಗೋಬಿ ಮಾತ್ರ ಕ್ವಾಂಟಿಟಿನೇ ಕಡಿಮೆ ಇತ್ತು. ಆದರೆ ಗೋಬಿಯಲ್ಲೇ ಮಾಡಿದರು, ಚೆನ್ನಾಗಿತ್ತು. ನೋಡಿ, ಹೀಗಾಗಿತ್ತು ನಮ್ಮದು ಡೇ ಪ್ಲ್ಯಾನು, ತುಂಬ ಚೆನ್ನಾಗಿತ್ತು. ಇಂದ ಬಂದಿದ್ನಲ್ವ ನನ್ನ ತಮ್ಮ, ಅದಕ್ಕೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ವಿ. 2 ದಿನ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ, ಬೇಗ ಕಳೆದೋಯ್ತು. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for.